ಲಿರಿಕ್ಸ್ ರೈಟರ್ ಜೊತೆಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿರುವಂತಹ ಉದಯ್ ಕುಮಾರ್ ಅವರನ್ನ ಬರ್ಮಾಡ್ಕೊಳ್ತಾ ಇದೀವಿ.
ಇಲ್ಲಿ ಬಂದಿರತಕ್ಕಂತಹ ಮಾಧ್ಯಮ ಮಿತ್ರರೇ ಹಾಗೂ ನನ್ನ ಸಿನಿಮಾ ಸ್ನೇಹಿತರೆ ಹಾಗೂ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. Middle Class Ramayana ಅಂದ ತಕ್ಷಣ ನಮ್ಗೆ ನೆನಪಾಗೋದು ಪ್ರತಿಯೊಬ್ಬರ ಫ್ಯಾಮಿಲಿಯಲ್ಲೂ ಏನೇನ್ ಮಾತಾಡ್ತಾರೆ ಅಂತ. ಯಾವ ರಾಮಾಯಣಗಳು, ಇದೆಂತ ದೊಡ್ಡ ರಾಮಾಯಣ, ಯಾರ್ಯಾರ ಮನೆಯಲ್ಲಿ ರಾಮಾಯಣ ಇರಲ್ಲ, ಈ ತರ ಎಲ್ಲಾ ಮಾತುಗಳು ನಾವು ಕೇಳ್ತಾ ಇರ್ತೀವಿ. ಇದರ ಆಧಾರದ ಮೇಲೆ ನಾವು ಒಂದು ಕಥೆನ ಮಾಡಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಏನೇನ್ ಕಥೆಗಳು ನಡೆಯುತ್ತೆ, based on true stories, 30 to 40% based on true stories, ಅದೆಲ್ಲ ತಲೆಯಲ್ಲಿಟ್ಕೊಂಡು ಒಂದು ಕಥೆನ ಮಾಡಿರ್ತಕ್ಕಂಥದ್ದು. ಒಂದು ಮಗು ಹುಟ್ಟಿದಾಗ ಸಾಯೋವರೆಗೂ ಸಹ ರಾಮಾಯಣ ನೋಡ್ತಾನೆ ಇರುತ್ತೆ. ಎಲ್ಲಾ ಏಜ್ನವರು ನೋಡ್ಬೇಕಾದಂತಹ ರಾಮಾಯಣ, ನೋಡ್ತಾ ಇರ್ತಕ್ಕಂತಹ ರಾಮಾಯಣ, ನೋಡುವಂತಹ ರಾಮಾಯಣ. ಒಂದು ಮಗು ಹುಟ್ಟಿದಾಗ ತುಂಬಾ ಖುಷಿ ಇರುತ್ತೆ. ಜ್ವರ ಬಂದ್ರೆ, ತಲೆನೋವು ಬಂದ್ರೆ ಹಾಸ್ಪಿಟಲ್ಗೆ ಹೋಗ್ಬೇಕು, ಅದೊಂದು ರಾಮಾಯಣ. ಚಿಕ್ಕ ಮಕ್ಕಳಾದ್ರೆ ಪ್ಯಾಂಪರ್ ಚೇಂಜ್ ಮಾಡ್ಬೇಕು, ಗಂಡ ಹೆಂಡತಿಗೆ ಹೇಳೋದು, ಹೆಂಡತಿ ಗಂಡನ್ಗೆ ಹೇಳೋದು, ಅದೊಂದು ರಾಮಾಯಣ. ಸ್ಕೂಲ್ ಸೇರ್ಸ್ಬೇಕು, ದುಡ್ಡಿರಲ್ಲ, EMI ತಗೋತ EMI ಕಟ್ಬೇಕು, ಸಾಲ ಮಾಡ್ತಾರೆ ಓದಿಸೋದಕ್ಕೋಸ್ಕರ, ಅದೊಂದು ರಾಮಾಯಣ. ಸ್ಕೂಲಲ್ಲಿ ಸರಿಯಾಗಿ ಓದಲ್ಲ, ಬೆಳೀತಾ ಬೆಳೀತಾ ಕಲ್ಚರಲ್ ಆಕ್ಟಿವಿಟೀಸ್ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ. ನಮ್ಮ ಧನುಷ್ ಅವ್ರ ತರ ಡೈರೆಕ್ಟರ್ ಆಗ್ಬೇಕು ಅಂತ ಇಂಟ್ರೆಸ್ಟ್ ತೋರಿಸ್ತಾರೆ, ಮನೆಯಲ್ಲಿ ಒಪ್ಪೋದಿಲ್ಲ. ಆಗ ಸ್ಕೂಲಲ್ಲಿ ಮತ್ತೆ ಮೇಷ್ಟ್ರು ಕಂಪ್ಲೇಂಟ್ ಮಾಡ್ತಾರೆ, ಏನಪ್ಪಾ ನಿಮ್ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅಂದ್ಬಿಟ್ಟು. ಅವ್ರದ್ದೊಂದು ರಾಮಾಯಣ. ಮನೆಯಲ್ಲಿ ಗಂಡ ಹೆಂಡತಿಗೆ ಹೇಳ್ತಾನೆ, ಹೆಂಡತಿಗೆ ಹೇಳ್ತಾನೆ, ಏನ್ ನಿನ್ ಮಗ ಸರಿಯಾಗಿ ಓದೋದಿಲ್ಲ ಅಂತ. ಮತ್ತೆ ಹೆಂಡತಿ, ನನಗೆ ಒಬ್ಬರೇ, ನಮ್ಮ ಒಬ್ಬರಿಗೆ ನಮ್ಮ ಮಗ, ನೀಗೇನ್ ಮಗ ಅಲ್ವಾ, ನೀವು ಸರಿಯಾಗಿ ನೋಡ್ಕೊಳ್ಳಿ. ಈ ತರ ಬೆಳೀತಾ ಬೆಳೀತಾ ಮದುವೆ ಟೈಮ್ ಅಂದಾಗ ಹೆಣ್ಣು ಕೊಡಲ್ಲ, ಕೆಲಸ ಇರಲ್ಲ, ಕೆಲಸ ಇದ್ರು ಸಂಬಳ ಎಷ್ಟು ಅಂತ. 1 ಲಕ್ಷ ಸಂಬಳ ಬರುತ್ತೆ ಅಂದ್ರೆ ಬೆಂಗಳೂರಲ್ಲಿ ಒಂದು ಆಸ್ತಿ ಇದೆಯಾ, ಸೈಟ್ ಇದೆಯಾ? ಈಗಿನ ಕಾಲದಲ್ಲಿ ಇದೆಲ್ಲ ಟ್ರೆಂಡ್ ಆಗ್ಬಿಟ್ಟಿದೆ. ಸೊ ಇಂತಹ ರಾಮಾಯಣಗಳು ಪ್ರತಿಯೊಬ್ಬರು ಮನೆಗಳಲ್ಲಿ ಇದ್ದೇ ಇರುತ್ತೆ. ಇಲ್ಲಿ ಕೂತಿರ್ತಕ್ಕಂತಹ ಪ್ರತಿಯೊಬ್ಬರ ಮನೆಗಳಲ್ಲೂ ರಾಮಾಯಣ ಇದ್ದೇ ಇರುತ್ತೆ, ಖಂಡಿತವಾಗ್ಲೂ ಇರುತ್ತೆ. ರಾಮಾಯಣ ಇಲ್ಲ ಅಂತ ಯಾರು ಹೇಳೋಕೆ ಆಗಲ್ಲ. ಸಾವಿಲ್ಲದ ಮನೆಯಲ್ಲಿ ಹೇಗೆ ಸಾಸಿವೆ ಇರೋದಿಲ್ವೋ ಹಾಗೆ ಪ್ರತಿಯೊಬ್ಬರ ಮನೆಯಲ್ಲೂ ರಾಮಾಯಣ ಇದ್ದೇ ಇರುತ್ತೆ. ನಮ್ಮ ಸಿನಿಮಾದಲ್ಲಿ ಕೃಷ್ಣಂದೊಂದು ರಾಮಾಯಣ. ಅವ್ರ ತಂದೆ ಇರಲ್ಲ ಪಾಪ, ತಾಯಿ ಕಷ್ಟಪಟ್ಟು ಸಾಕ್ತಾ ಇರ್ತಾಳೆ. ವೀಣಾ ಸುಂದರ್ ಅವರು ತಾಯಿ ಪಾಠ ಮಾಡಿದ್ದಾರೆ, ಕಷ್ಟಪಟ್ಟು ಸಾಕ್ತಾ ಇರ್ತಾಳೆ. ಅವನಿಗೆ ಕೃಷ್ಣನಿಗೆ ಜೀವನದಲ್ಲಿ ಏನೋ ಸಾಧನೆ ಮಾಡ್ಬೇಕು, ಏನೋ ಒಂದು ಅಚೀವ್ ಮಾಡ್ಬೇಕು ಅಂತ ಬಹಳ ಕಷ್ಟಪಡ್ತಾ ಇರ್ತಾನೆ. ಅವನದೊಂದು ರಾಮಾಯಣ. ಆಮೇಲೆ ಸೌಂದರ್ಯ ಅಂತ ಮೋಕ್ಷಿತ ಪೈ ಅವರು ನಟನೆ ಮಾಡಿರೋದು, ಸೌಂದರ್ಯ ಅಂತ ಕ್ಯಾರೆಕ್ಟರ್, ಅವ್ರದೊಂದು ರಾಮಾಯಣ. ಅವರಪ್ಪ ತುಂಬಾ ಸ್ಟ್ರಿಕ್ಟ್ ಆಗಿರ್ತಾರೆ. ಎಸ್ ನಾರಾಯಣ್ ಸರ್ ಈ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ತುಂಬಾ ಸ್ಟ್ರಿಕ್ಟ್ ಆಗಿರ್ತಾರೆ. ಅವ್ರಿಗೆ ಏನೇನೋ ಕನಸುಗಳಿರುತ್ತೆ, ಆ ರೀತಿ ಮದುವೆ ಆಗ್ಬೇಕು, ಈ ರೀತಿ ಮದುವೆ ಆಗ್ಬೇಕು ಅಂತ. ಅವ್ರದೊಂದು ರಾಮಾಯಣ. ನಮ್ಮ ಕೃಷ್ಣನ ಸ್ನೇಹಿತ ಜಗಪ್ಪ ಅವ್ರು ಮಾಡಿದ್ದಾರೆ, ಬಾಲ ಅಂತ ಕ್ಯಾರೆಕ್ಟರ್, ಅವ್ರದೊಂದು ರಾಮಾಯಣ. ಅವರಪ್ಪ ಪಂಚೆ ಪಾಪಣ್ಣ ಅಂತ ಸುಂದರ್ ಸರ್ ಮಾಡಿದ್ದಾರೆ, ಯಾವಾಗ್ಲೂ ಪಂಚೆ ಎಲ್ಲ ಹೊಡಿತಾ ಇರ್ತಾರಂತೆ, ಅವ್ರದೊಂದು ರಾಮಾಯಣ.
ನಮ್ಮ ಇನ್ನೊಬ್ಬ ಹೀರೋಯಿನ್ ಕೀರ್ತಿ ರೆಡ್ಡಿ ಅಂತ ಯುಕ್ತ ಅವರು ಇದ್ದಾರೆ. ಅವ್ರು ತುಂಬಾ ಫಾರ್ಸ್. ಇವ್ರ ಮೂವರ್ದು ಒಂದು ರಾಮಾಯಣ ಅಂದ್ರೆ ಇವ್ರದ್ದು ಒಂದು ರಾಮಾಯಣ. ಈ ನಾಲ್ಕು ಜನರದ್ದು ಸೇರಿ ಒಂದು ಒಳ್ಳೆ Middle Class Ramayana ನಾವು ಮಾಡಿದ್ದೀವಿ. ಈ ವಿಷನ್ ನ ಕಂಡಂತವರು ನಮ್ಮ ಡೈರೆಕ್ಟರ್ ಧನುಷ್ ಗೌಡ ಅವರು. ಅವರ ಜೊತೆಗೆ ನಾವೆಲ್ಲ ಸೇರಿ ಈ ಒಂದು ಕನಸು ಏನಿದೆ, ಈ ಒಂದು ವಿಷನ್ ಏನಿದೆ ಜನಕ್ಕೆ ತಲುಪಿಸ್ಬೇಕು ಅಂತ ಒಂದು ಸಿನಿಮಾ ಮಾಡಿದೀವಿ. ಬಟ್ ಸಿನಿಮಾ ಜಸ್ಟ್ ಸಿನಿಮಾ ತರಾನೇ ಹೋಗ್ಬಾರ್ದು. ಯಾಕಂದ್ರೆ ಎಲ್ಲರ ಮನೆಗಳಲ್ಲೂ Middle Class Ramayana ನಡೆದೇ ನಡೆಯುತ್ತೆ. ಜನಕ್ಕೆ ಏನ್ ಬೇಕು ಸಿನಿಮಾ ನೋಡಿದಾಗ? ಎಂಟರ್ಟೈನ್ಮೆಂಟ್ ಬೇಕು. ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ನಮ್ಮ ಸಿನಿಮಾದಲ್ಲಿ ಇದೆ. ಜನ ಬಂದಾಗ ಸುಮ್ನೆ ವಾಪಸ್ ಹೋಗ್ಬಾರ್ದು, ಏನು ಅನ್ಸಿಲ್ಲಪ್ಪ ಅಂದ್ಬಿಟ್ಟು. ಎಂಟರ್ಟೈನ್ಮೆಂಟ್ ಇದೆ. ಕಮರ್ಷಿಯಲ್ ಆಸ್ಪೆಕ್ಟ್ಸ್ ನಾವೇನ್ ಇಟ್ಕೊಂಡಿಲ್ಲ. ಒಂದು ಫೈಟ್ಸ್ ಇಲ್ಲ, ವಲ್ಗರಿಟಿ ಇಲ್ಲ. ಪ್ರತಿಯೊಬ್ಬರು ಪ್ರತಿಯೊಂದು ಫ್ಯಾಮಿಲಿನೂ ಬಂದು ಖುಷಿಯಾಗಿ ಸಿನಿಮಾ ನೋಡ್ಕೊಂಡು ಆಚೆ ಹೋಗ್ಬೇಕು. ಅದನ್ನ ತಲೆಯಲ್ಲಿ ಇಟ್ಕೊಂಡು ನಾವು ಸಿನಿಮಾ ಮಾಡಿದ್ವಿ. ಆಗ್ಲೇ ಹೇಳ್ದಂಗೆ ಈ ಸಿನಿಮಾಗೆ ಎಸ್ ನಾರಾಯಣ್ ಸರ್ ಇದ್ದಾರೆ, ಬಾಲರಾಜ್ ವಡಿ ಸರ್ ಇದ್ದಾರೆ, ಬ್ಯಾಂಕ್ ಜನಾರ್ದನ್ ಸರ್ ಇದ್ದಾರೆ, ಶೋಭರಾಜ್ ಸರ್ ಇದ್ದಾರೆ, ರೋಹಿಣಿ ಕಾಂತರಾಜ್ ಮ್ಯಾಮ್ ಇದ್ದಾರೆ, ಹುಲಿ ಕಾರ್ತಿಕ್ ಇದ್ದಾರೆ, ದೀಪಿಕಾ ಕಾಮಿಡಿ ಕಿಲಾಡಿಗಳು ದೀಪಿಕಾ ಅವರು ಇದ್ದಾರೆ, ವಿಜಯ್ ಚಂದ್ರು ಸರ್ ಇದ್ದಾರೆ. ಸುಮಾರು ಜನ ಇವರೆಲ್ಲ ಬರ್ಬೇಕಾಗಿತ್ತು, ಕೆಲವರೆಲ್ಲ ಬರ್ಲಿಲ್ಲ. ಕಾರಣಗಳು ಅವಾಗ್ಲೇ ನಮ್ಮ ಡೈರೆಕ್ಟರ್ ಹೇಳ್ದಾಗ ಗೊತ್ತಿಲ್ಲ. ಬಟ್ ನಿಜವಾಗ್ಲೂ ನಮ್ಮ ವಿಜಯ್ ಚಂದ್ರು ಸರ್ ಇವತ್ತೆಲ್ಲ ತುಂಬಾ ಇಂಪಾರ್ಟೆಂಟ್ ಮೀಟಿಂಗ್ ಏನೋ ಇತ್ತು ಅಂತ ಹೇಳಿದ್ರು. ಆದ್ರೂ ನಮಗೋಸ್ಕರ ಬಂದಿದ್ದಾರೆ ಸರ್. ನಿಮ್ಗೆ ಒಂದು ಹ್ಯಾಟ್ಸ್ ಆಫ್ ಸರ್. ಹೊಸಬ್ರಿಗೆ ಇಷ್ಟು ಮಾತ್ರ ಸಪೋರ್ಟ್ ನಮ್ಗೆ ಬೇಕೇ ಬೇಕು ಸರ್. ನಾವು ಹೊಸಬರಾಗಿದ್ದೀವಿ, ಬಟ್ ನೀವು ಬಂದಿದ್ದೀರಾ ಸರ್, ನಮ್ಗೆ ತುಂಬಾ ಖುಷಿ ಆಯ್ತು. ನಿಮ್ಗೆ ಹಕ್ಕೊಡ್ಲೇಬೇಕು ಸರ್. ಇರ್ಲಿ ಸರ್, ಸಪೋರ್ಟ್ ಬೇಕು ಸರ್. ಈಗ ಯಾರು ಬಂದಿಲ್ಲ ಅಂದ್ರೆ ಹೆಂಗ್ ಸರ್ ಸಪೋರ್ಟ್? ಅವ್ರ ಕಾರಣಕ್ಕೆ ಏನೇ ಇರ್ಬೋದು, ಬಟ್ ಇಂದ ಸಪೋರ್ಟ್ ಬೇಕೇ ಬೇಕು sir. Thank you so much sir. Okay, ಇದಾದ್ಮೇಲೆ ಲೊಕೇಶನ್ಸ್ ನಾವು ಚಿಕ್ಕಬಳ್ಳಾಪುರ, ಅವಾಗಲೇ ನಮ್ಮ ಡೈರೆಕ್ಟರ್ ಹೇಳ್ದಾಗೆ ಚಿಕ್ಕಬಳ್ಳಾಪುರದಲ್ಲಿ ನಂದಿ ಅನ್ನೋ ಒಂದು ಗ್ರಾಮದಲ್ಲಿ ಶೂಟ್ ಮಾಡಿದ್ವಿ, ಮಂಗಳೂರಲ್ಲಿ ಶೂಟ್ ಮಾಡಿದ್ವಿ, ಕೋಲಾರದಲ್ಲಿ ಶೂಟ್ ಮಾಡಿದ್ವಿ, ಬ್ಯಾಂಗ್ಳೂರಲ್ಲಿ ಮೇಜರ್ ಪಾರ್ಟ್ ಶೂಟ್ ಮಾಡಿದ್ವಿ, ಮಂಡ್ಯಕ್ಕೆ ಹೋಗಿದ್ವಿ, ಮಂಡ್ಯದಲ್ಲೂ ಶೂಟ್ ಮಾಡಿದ್ವಿ. ಹೀಗೆ ಸುಮಾರು ಲೊಕೇಶನ್ ಶೂಟ್ ಮಾಡಿ ಸಾಂಗ್ಸ್ ಎಲ್ಲ ಮಂಡ್ಯದಲ್ಲಿ ಶೂಟ್ ಮಾಡಿದ್ವಿ. ಈಗ ಒಂದ್ ಎರಡ್ ಮೂರು
ಎಲ್ಲ ರಾಮಾಯಣ ಹೇಳಿದ್ದಾರೆ, ನಿಮ್ಮ ರಾಮಾಯಣ.
ನನ್ನ ರಾಮಾಯಣ ಬಂದು ಈ ಸಿನಿಮಾದಲ್ಲಿ ಡೈರೆಕ್ಟರ್ ಜೊತೆ ಸೇರಿಕೊಂಡು ಸ್ಕ್ರೀನ್ ಪ್ಲೇ ಮತ್ತೆ ಡೈಲಾಗ್ಸ್ ಬರ್ದಿದ್ದೀನಿ ಸರ್. ಇದು ನನ್ನ ರಾಮಾಯಣ. ಎಕ್ಸಿಕ್ಯೂಟಿವ್ ಪ್ರೊಡಕ್ಷನ್ ನಾನ್ ನೋಡ್ಕೊಂಡಿದ್ದೀನಿ. ಸುಮಾರು ತಲೆನೋವು, ಇದು ನನ್ನ ರಾಮಾಯಣ. ಲಿರಿಕ್ಸ್ ಬರ್ದಿದ್ದೀನಿ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅಲೆಕ್ಸ್ ಅವರು ಸರ್ ಈಗ ಬೇಡ ಹಾಗ್ ಬೇಡ ಅಂದ್ಬಿಟ್ಟು ತಲೆ ತಿಂತಾನೆ ಇದ್ರು. ಇದು ನನ್ನ ರಾಮಾಯಣ, ಅವ್ರ ರಾಮಾಯಣ, ಈ ತರ ರಾಮಾಯಣ ನಡೀತಾನೆ ಇರುತ್ತೆ ಸರ್. ಈಗಲೂ ನಡೀತಾ ಇದೆ ರಾಮಾಯಣ, ಇದು ನಮ್ಮ ರಾಮಾಯಣ ಅಲ್ವಾ ಸರ್? ಮತ್ತೆ ನಿಮ್ಗೆ ಏನಾದ್ರು ಪ್ರಶ್ನೆಗಳಿದೆ ಸರ್?
ಉದಯ್ ಅವರು ಫುಲ್ ಖುಷಿಯಲ್ಲಿದ್ದಾರೆ. ಅಂಡ್ ಆಲ್ಸೋ ಸಿಕ್ಕಾಪಟ್ಟೆ ಫ್ರಸ್ಟ್ರೇಟ್ ಮಾಡಿದ್ವಾ ನಾವು ಸೆಟಲ್ ನಿಮ್ಗೆ?
ಇಲ್ಲ.
ಇಲ್ಲ. ಓಕೆ.
ಮತ್ತೆ ಇನ್ನೊಂದೇನಂದ್ರೆ ಪ್ರೇಕ್ಷಕರಲ್ಲಿ ಕೇಳ್ಕೊಳ್ಬೇಕು ಒಂದು ವಿಷಯ ಏನಂದ್ರೆ, ತುಂಬಾ ಇಂಪಾರ್ಟೆಂಟ್ ವಿಷಯ. ಸಿನಿಮಾ ಈಗ ಹೊಸ ಸಿನಿಮಾಗಳು ಎಷ್ಟೋ ಸಿನಿಮಾಗಳು ಬಂದಾಗ ಹಿಟ್ ಆದ್ರೂ ಸಹ ಅದು ರೀಚ್ ಆಗಲ್ಲ ಜನಗಳಿಗೆ. ಒಂದು ಎರಡು ಸಿನಿಮಾಗಳು ಹಿಟ್ ಆದ್ರೂ ಜನಗಳಿಗೆ ಕಾಣಿಸ್ದೇನೆ ಹೋಗ್ಬಿಡುತ್ತೆ. ಪ್ರೇಕ್ಷಕರು ನಾನು ಏನ್ ಕೇಳ್ಕೊತೀನಿ ಅಂದ್ರೆ, ಸಿನಿಮಾ ಚೆನ್ನಾಗಿದೆ ಅಂದಾಗ ನೀವು ಸಿನಿಮಾ ನೋಡಿದಾಗ ಒಂದು ಪೋಸ್ಟ್ ಮಾಡಿ, ಒಂದು ರೀಲ್ ಮಾಡಿ. ಈ ಸಿನಿಮಾ ಮುಗಿಸ್ಕೊಂಡು ಆಚೆ ಬಂದಾಗ ಏನ್ ನಾವು ಏನು ರಿಯಾಕ್ಷನ್ಸ್ ಕೊಡ್ತೀವಿ, ಸುಮಾರು ಫೇಕ್ ಆಗ್ಬಿಟ್ಟಿದೆ, ಅವ್ರವರೇ ಮಾಡ್ಸೋ ತರ ಆಗ್ಬಿಟ್ಟಿದೆ. ನಮ್ಮ ಪ್ರಾಡಕ್ಟ್ ಮೇಲೆ ನಮ್ ನಂಬಿಕೆ ಇದೆ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳಿ ಇನ್ನು ಹೊಸ ಸಿನಿಮಾ, ಹೊಸ ಚೆನ್ನಾಗಿ ಸಿನಿಮಾ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಚೆನ್ನಾಗಿದ್ರೆ ಒಂದು ಪೋಸ್ಟ್ ಹಾಕಿ, ಒಂದು ಸ್ಟೇಟಸ್ ಹಾಕಿ. ಎಲ್ಲರೂ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ನ ಯೂಸ್ ಮಾಡ್ತಾ ಇದ್ದೀರಾ. ಸೊ ನೀವು ಹಾಕೋ ಪೋಸ್ಟ್ ನಿಮ್ ಸುತ್ತಮುತ್ತ ಇರೋರಿಗೆ ಓಕೆ ಸಿನಿಮಾ ಚೆನ್ನಾಗಿದೆ ಅಂತ ಯಾರೋ ಹಾಕಿದ್ರೆ ನಾವು ಹೋಗಿ ನೋಡಬಹುದು ಅಂತ ಅವರಲ್ಲಿ ಅಭಿಪ್ರಾಯ ಹುಟ್ಟುತ್ತೆ. ಇದೊಂದು ರಿಕ್ವೆಸ್ಟ್ ಮಾಡ್ತೀನಿ ಎಲ್ಲಾ ಪ್ರೇಕ್ಷಕರು ಅಷ್ಟೇ, ಸಿನಿಮಾ ಚೆನ್ನಾಗಿತ್ತು ಅಂದ್ರೆ ಹರಡಿಸೋದಕ್ಕೆ ಪ್ರಯತ್ನ ಮಾಡಿ. ಅದ್ ಹೇಗಿದ್ರೆ ಜೆನ್ಯೂನ್ ಆಗಿ ಆರ್ಗ್ಯಾನಿಕ್ ಆಗಿ ಹೋಗ್ಲಿ. Thank you so much.
Thanks.
ಪ್ರಶ್ನೆಗಳೇನಾದ್ರು ಇದೆಯಾ?
ಪ್ರಶ್ನೆಗಳು ನೀವೇ ಉತ್ತರ ಕೊಟ್ಬಿಟ್ಟಿದ್ದೀರಾ ಅಲ್ವಾ? ಅವರೇ.
ಟೈಮ್ ಸೇವ್ ಮಾಡಿದ್ದೀನಿ.
Thank you Uday, thank you very much.
Thank you.
Straight hit Uday ಅವರು.